ನಮಸ್ಕಾರ ಪ್ರಿಯ ವೀಕ್ಷಕರೇ ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್ ಅನ್ನು ಯಾರೂ ಇನ್ನುವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಈಗಲೇ ಮಾಡಿ ಅನಿನ್ಯ ದಿವಸ ಮಧ್ಯರಾತ್ರಿ ಸರಿಯಾಗಿ ಹನ್ನೆರಡು ಇಪ್ಪತ್ತೈದಕ್ಕೆ ಹೊಡೆದ ಸಿಡಿಲು ಹತ್ತಿ ಹುರಿದ ತೆಂಗಿನ ಮರ ಕೊಪ್ಪಳ ತಾಲೂಕಿನ ಕರ್ಕಿಹಳ್ಳಿ ಗ್ರಾಮದ ಶಿವನಗೌಡ ಎಂಬುವಾತನ ಮನೆಯ ಮುಂಭಾಗದ ತೆಂಗಿನ ಮರಕ್ಕೆ ಏಕಾಏಕಿ ಸಿಡಿಲು ಬಡೆದು ತೆಂಗಿನ ಮರ ಹತ್ತಿ ಹುರಿದಿದೆ ಯಾವುದೇ ರೀತಿಯ ಜನ ಮತ್ತು ಜಾನುವಾರುಗಳಿಗೆ ತೊಂದರೆಯಾಗಿಲ್ಲ ಆಗಿಲ್ಲ ಒಟ್ಟಾರಿಯಾಗಿ ಗಾಳಿ ಮಳೆ ಇಲ್ಲದೆ ಏಕಾಏಕಿ ಸಿಡಿಲು ಬಡಿದ ಕಾರಣ ಗ್ರಾಮಸ್ಥರು ಭಯಭೀತರಾಗಿದ್ದಾರೆ ರಾತ್ರಿ ಹನ್ನೆರಡು ಹನ್ನೆರಡುವರೆ ಸುಮಾರು ಇದು ಅದು ನಾವು ಎಲ್ಲ ಹೊರಗೆ ಮಾಡ್ಕೊಂಡಿದ್ವಿ ಅದು ಅಚಾನಕ ಸಿಡಿಲು ಬಡಿದ್ರೆ ನಾವೇನೋ ನಿದ್ದೆ ಎತ್ತಾಗ ಬಡ್ದೈತ್ರಿ ಅದು ನಾವು ಒಮ್ಮೆಗೆ ಬೆಂಕಿ ಎತ್ತಿ ಉರಿಯಾಗ ಎದ್ದು ಎದ್ದು ನೋಡಿದ್ರೆ ಅದು ಉರಿಯಕ್ಕೆ ಕತ್ತಿತ್ತು ರೀ ಅದ ನಮಗೆ ಅದು ಗೊತ್ತೇ ಇಲ್ಲ ರೀ ಸಿಡ್ಲಿ ಹೇಳಿ ಆಮೇಲೆ ಅದು ಈ ಮೋಡ ಎಲ್ಲ ಒಂದು ಸ್ವಲ್ಪ ಹನಿ ರೀ ಅದು ಸಿಡ್ಲಿದ್ದೆ ಅಂತಂದೇಳಿ ನಾವು ಇದನ್ನ ಮಾಡಿದ ಜಾನುವಾರುಗಳಿಗೆ ಯಾವುದೇ ರೀತಿ ತೊಂದರೆ ಆಗಿಲ್ಲ ರೀ ಏನು ಆಗಿಲ್ಲರಿ ತೆಂಗಿನ ಮರ ಕಷ್ಟ ಬಡ್ದಿದೆ ಅದು ತೆಂಗಿನ ಮರ ಎಲ್ಲ ಹತ್ತಿ ಉರಿಯಕ್ಕಿತ್ತು ಎಲ್ಲ ಪೆಟ್ರೋಲ್ ಪಂಪನ್ಗೆ ನೀರು ಹಾಕಿ ಅದು ನೀರಿನಿಂದ ಆರಿಸಿದ್ದೀರಿ ಎಲ್ಲ ಊರು ಜನ ಎಲ್ಲ ಸೇರಿ ಆರಿಸಿದ್ದಾರೆ ನೋಡಿದಾಗ ಏನಿದು ಮಾಡಿಲ್ಲ ಇಲ್ಲ ಅಂತಂದೇಳಿ ಸ್ವಲ್ಪ ಆಟ ಮಳೆಗೆ ಅದು ಇಷ್ಟು ಸೀಡ್ಲು ಹೊಡೆದೈತೆ ಅನ್ನೋದು ನಮಗೆ ಇದಾಗಲಿ ಅಂತ ಮರಾಟ ಇದಾಗಿದೆ ಅಂತ ಇದು ಸಾಯಂಕಾಲ ಇದು ರಾತ್ರಿ ಹನ್ನೆರಡು ಮೂವತ್ತೈದಕ್ಕಾಗಿದ್ದೆ ಈ ಘಟನೆ ಅದೃಷ್ಟವಶ ಯಾರಿಗೂ ಏನು ಆಗಿಲ್ಲ ಜಾನುವಾರಿಗೂ ಯಾವು ಯಾವುದೇ ತೊಂದರೆ ಇಲ್ಲ ಬಟ್ ಸಿಡ್ಲು ಬಡಿಯೋದ್ರಿಂದ ಎರಡು ಥರ ಜನರಿಗೆ ತೊಂದರೆ ಇದೆ ಬರಗಾಲಂದು ನೀರು ಬೋರ್ವೆಲ್ ನೀರು ಕಮ್ಮಿ ಆಗಿದೆ ಈ ಥರ ಒಣ ಸಿಡ್ಲು ಬಡಿದ್ರೆ ಬೋರ್ವೆಲ್ ನೀರು ಹೋಗ್ತಾವು ಮಳೆನೇ ಇಲ್ಲ ಜನರದ್ದು ಭಾಳ ಸಮಸ್ಯೆ ಇದೆ ಆದರೆ ಅದೃಷ್ಟವಶ ಯಾವುದೇ ಪ್ರಾಣಿ ಹಾನಿಯಾಗಿಲ್ಲ ಆಗಿಲ್ಲ ಯಾವುದೇ ರೀತಿಯೂ ತೊಂದರೆ ಆಗಿಲ್ಲ ಬಟ್ ಇಲ್ಲಿ ಆಗಿನ ಒಂದು ತಾಸಿನ ವಾತಾವರಣ ಭಯದ ವಾತಾವರಣ ಸೃಷ್ಟಿಯಾಗಿತ್ತು ಚಿಕ್ಕಮ್ಮವರು ಇವರು ಮನೆಯವರು ಎಲ್ಲರೂ ಇಲ್ಲೇ ಮಲ್ಕೊಂಡಿದ್ರು ಇಲ್ಲಿ ಪ್ರಾಣಿಗಳು ಈ ಥರ ಕಟ್ಟಿರ್ತಿದ್ವಿ ಯಾವುದೇ ವರ್ಷ ದೇವರ ಪತ್ರೇಶ್ವರ ಆಶೀರ್ವಾದದಿಂದ ನಮ್ಮ ಓಣಿಯಲ್ಲಿ ಯಾವುದೇ ಥರದ ಘಟನೆ ನಡೆದಿಲ್ಲ